Thank you for watching all videos. आपको सबसे पहले आपको वीडियो पहुंचने के लिए सब्सक्राइब करना होगा हमारे चैनल को, बेल आइकन दिखेगा उसको क्लिक करना होगा। सारे वीडियोस अच्छे लगे तो लाइक कीजिए और नीचे जाके कमेंट बॉक्स में कमेंट कीजिए और शेयर करना बिल्कुल भी मत भूलिए। Thank you very much.
Kittur Rani Chennamma circle ಹತ್ರ, ಇಲ್ಲಿ ಬಸ್ ಸ್ಟ್ಯಾಂಡ್ ಹತ್ರ ಇದ್ದಾವೆ ಇದೆಲ್ಲ, ಬಸ್ ಸ್ಟ್ಯಾಂಡ್ ಸಮೀಪ. ಇದು ಒಂಥರ ಇಲ್ಲಿಂದನೇ ಎಲ್ಲರೂ ಡಿಸ್ಪ್ಯಾಚ್ ಆಗೋದು. ಇದು ಸರ್ಕಲ್ ನೋಡ್ತಾ ಇರೋದು ತಾಲೂಕು ಆಡಳಿತ ಸೌಧ, ಚೆನ್ನಮ್ಮನ ಕಿತ್ತೂರು. ಇದು ರಸ್ತೆಯಲ್ಲೇ ಇದೆ ಕಿತ್ತೂರು. ಪಕ್ಕದಲ್ಲಿ ಲೇಕ್ ನೋಡ್ಬೋದು ಇನ್ನೊಂದು ಕಡೆ. ಕಿತ್ತೂರು ರಾಣಿ ಚೆನ್ನಮ್ಮ ಅನ್ನೋ ಪಾಠ ಓದಿರ್ತೀರ, ಕೇಳಿರ್ತೀರ. ಇಲ್ಲಿ ಕಾಣಿಸ್ತಾ ಇದೆಯಲ್ಲ ಕಿತ್ತೂರು ರಾಣಿ ಚೆನ್ನಮ್ಮನ ಸರ್ಕಲ್ಲು, ಇದು ಕಿತ್ತೂರು. ಕಿತ್ತೂರು ಆಗಿರೋದ್ರಿಂದ ಈ ಕಡೆ ಎಲ್ಲ ಈ ಭಾಗದಲ್ಲಿ ಊರು ಬರುತ್ತೆ. ನಾವು ಊರ ಹತ್ರ ಇದ್ದೀವಿ ಕಿತ್ತೂರಲ್ಲಿ. ಈ ರಸ್ತೆಯಿಂದ ಹೋಗ್ತಾ ಇರೋದು ಬೇರೆ ರಸ್ತೆ, ಇದು ಅಡ್ಡದಾರಿ. ಇದೆಲ್ಲ ನೋಡ್ತಾ ಇರೋದು ಕಿತ್ತೂರಿನ ಊರು. ಆಗಿನ ಕಾಲದಲ್ಲಿ ಇನ್ನೇ ಇಷ್ಟೊಂದೆಲ್ಲ ಡೆವಲಪ್ ಇರಲಿಲ್ಲ ಅಂತ ಅನಿಸುತ್ತೆ, ಯಾಕಂದರೆ ಈಗ ತುಂಬ ಡೆವಲಪ್ ಆಗಿರ್ಬೋದು.